ಇವತ್ತಿನ ದಿನ ರಾಮನ್ನ ಇಲ್ಲಿ ನೋಡಿದ್ರೆ ಏನು ವಿಶೇಷತೆ ಅಂತ ಕೇಳ್ಬೋದಾ?
ಸರ್ ಇವತ್ತು ವಿಶೇಷತೆ ಏನು ಅಂದರೆ, ಇಡೀ ನಮ್ಮ ದೇಶಾದ್ಯಂತ ಅಯೋಧ್ಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ
ಹಾಂ.
ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿ.
ಜನವರಿ 22 ಅಯೋಧ್ಯೆಯಲ್ಲಿ ರಾಮಲೀಲಾ ಅಂದರೆ ನಮ್ಮ ರಾಮ ಬಲರಾಮ ಸ್ಥಾಪನೆ ಮಾಡ್ತಾ ಇದ್ದಾರೆ. ಅಂದರೆ ಉದ್ಘಾಟನೆ ಸಮಾರಂಭ ಹಮ್ಮಿಕೊಂಡಿದ್ದಾರೆ. ಆ ಪ್ರಯುಕ್ತ ಇಡೀ ನಮ್ಮ ದೇಶಾದ್ಯಂತ ನಮಗೆ ಒಂದು ಅಯೋಧ್ಯ ರಾಮ ಇದರಿಂದ ನಮಗೆ ಅಕ್ಷತೆ ಮತ್ತು ಒಂದು ಕರಪತ್ರ, ಒಂದು ಭಾವಚಿತ್ರ ರಾಮನ ಅವತಾರದ್ದು ಕೊಟ್ಟಿದ್ದಾರೆ. ಆ ಅಂಗವಾಗಿ ಇಡೀ ನಮ್ಮ ದೇಶಾದ್ಯಂತ ಪ್ರತಿಯೊಂದು ಪಂಚಾಯಿತಿ, ಹೋಬಳಿ ಮತ್ತು ಎಲ್ಲ ಪ್ರತಿಯೊಂದು ಮನೆಗೂ ಜನವರಿ 1ನೇ ತಾರೀಕಿಂದ 15ನೇ ತಾರೀಕು ಒಳಗಡೆ ಪ್ರತಿ ಮನೆಯಲ್ಲೂ ನಾವು ಈ ಅಕ್ಷತೆನ ತರಿಸ್ಬೇಕು ಅಂತ ಒಂದು ಇಡೀ ಅದ್ಧೂರಿಯಾಗಿ ಭವ್ಯ ಸಂಕೇತ ಶೋಭಾಯಾತ್ರೆ ಇಟ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇವತ್ತು ನಮ್ಮ ಹೋಬಳಿಗೆ ಬರ್ತಾ ಇದೆ.
ಅದರಲ್ಲಿ ಇವತ್ತು ಇಡೀ ನಮ್ಮ ರಾಜ್ಯ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಸರಿ ಸುಮಾರಾಗಿ 30 ಪಂಚಾಯಿತಿಗಳಿದೆ. ಆ 30 ಪಂಚಾಯಿತಿಗಳಲ್ಲಿ 5 ಹೋಬಳಿ ಇದೆ. 5 ಹೋಬಳಿಯಲ್ಲಿ ನಮ್ಮಲ್ಲಿ ಇವತ್ತು 4 ಹೋಬಳಿಗೆ ಎಲ್ಲ ಕರಪತ್ರ ಮತ್ತು ಫೋಟೋ ಭಾವಚಿತ್ರ ತಲುಪಿಸಿದ್ದೀವಿ. ಅದರಲ್ಲಿ ಇವತ್ತು ನಮ್ಮ ಬೈರ್ಕೂರು ಹೋಬಳಿ ಅಂತ ನಾವು ಈ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ವತಿಯಿಂದ ಈ ಬೈರ್ಕೂರು ಹೋಬಳಿಯೆಲ್ಲ ಎಲ್ಲ ಹಳ್ಳಿವಾರು ಪ್ರತಿ ಮನೆಗೆ ಅಕ್ಷತೆ ಮತ್ತು ಕರಪತ್ರ ಭಾವಚಿತ್ರ ತಲುಪಿಸ್ಬೇಕು ಅಂತ ಒಂದು ಅದ್ದೂರಿಯಾಗಿ ಶೋಭಾ ಏನೋ ಸಂಕೇತ ಶೋಭಾಯಾತ್ರೆ ಹಮ್ಮಿಕೊಂಡಿದ್ದೀವಿ. ಇದರಿಂದ ಪ್ರತಿ ಮನೆಗೂ ನಾವು ತಲುಪಿಸ್ಬೇಕು ಅಂತ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಇಡೀ ನಮ್ಮ ಬೈರ್ಕೂರು ಹೋಬಳಿಯ ಎಲ್ಲ ಸಾರ್ವಜನಿಕರು, ಹಿತ ಬಾಂಧವರು, ಭಕ್ತಾದಿಗಳು, ತಾಯಂದಿರು, ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ನಮ್ಮ ಮಾಧ್ಯಮ ಮಿತ್ರರಿಗೂ, ನಮ್ಮ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಆರಕ್ಷಕ ಇಲಾಖೆಯವರು ಎಲ್ಲ ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ನಾವು ನಿಭಾಯಿಸ್ತಾ ಇದ್ದೀವಿ ಇವತ್ತು. ಅದರಲ್ಲಿ ವಿಶೇಷತೆ ಏನು ಅಂದ್ರೆ, ಇವತ್ತಿನ ದಿನ ಜೈ ಬಜರಂಗ ಬಲಿ, ಅಯೋಧ್ಯೆ ಶ್ರೀರಾಮನಿಗೆ, ಅಯೋಧ್ಯೆ ಶ್ರೀರಾಮನಿಗೆ.
ಬಂದ ನಮ್ಮ ಮನೆಗೆ.
ನಮ್ಮ ಮುಳಬಾಗಿಲಲ್ಲಿ ಒಂದು ರಾಮನ ಪ್ರತಿಮೆಯನ್ನು ಒಂದು ಅದ್ದೂರಿಯಾಗಿ ಲವಕುಶ ಟ್ರಸ್ಟ್ ವತಿಯಿಂದ ಒಂದು ಆಯೋಜನೆ ಮಾಡಿದ್ರು. ಅವರು ನಾವು ಹೋಗಿ ಕೇಳಿದ ತಕ್ಷಣ ನಮ್ಮ ರಾಮನ ಪ್ರತಿಮೆಯನ್ನು ಕೊಟ್ಟರು. ಆ ಪ್ರತಿಮೆಯನ್ನು ತಗೊಂಬಂದು ನಮ್ಮ ನಂಗ್ಲಿಯಲ್ಲಿ ಪ್ರಮುಖ ಬೀದಿಗಳಲ್ಲಿ ನಾವು ಈ ಅದ್ದೂರಿ ಶೋಭಾಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ನಮ್ಮ ಇಡೀ ಮುಳಬಾಗಿಲು ತಾಲೂಕಲ್ಲಿ ಜನವರಿ 22ನೇ ತಾರೀಕು ಅದೇ ನಮ್ಮ ನೇತಾಜಿ ಕ್ರೀಡಾಂಗಣದಲ್ಲಿ 30ಕ್ಕೆ 20 ಅಡಿ ನಾವು ಬರೀ ನಾವು ತೆಂಗಿನ ಇದರಲ್ಲಿ ಒಂದು ಒಂದು ಪಂದಿರ ಮದುವೆ ಮಾಡಿಸಲ್ಲ ಆ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಗೋಪುರ ಒಂದಿಟ್ಟು ಶ್ರೀರಾಮನ ಪಟ್ಟಾಭಿಷೇಕ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಲ್ಲೂ ಸಹ ಎಲ್ಲರೂ ನಾವು ಇಡೀ ಸುಮಾರು ನಮ್ಮ ನಿರೀಕ್ಷಣೆ ಅಂದ್ರೆ 5,000 ಜನ ಆ ರಾಮನ ಪಟ್ಟಾಭಿಷೇಕಕ್ಕೆ ಆಗಮಿಸಿ ಆ ರಾಮನ ಕೃಪೆಯನ್ನ, ಆ ರಾಮನ ಆಶೀರ್ವಾದವನ್ನ ತಗೋಬೇಕಂದ ಸವನೀಯ ಪ್ರಾರ್ಥಿಸುತ್ತಾ ಎಲ್ಲ ನಮ್ಮ ಇಡೀ ನಮ್ಮ ದೇಶದಲ್ಲಿರೋ ಎಲ್ಲ ಜನತೆಗೂ ಐಶ್ವರ್ಯ, ಆರೋಗ್ಯ ಎಲ್ಲರೂ ಕೊಡಬೇಕು ಅಂತ ರಾಮನನ್ನ ಬೇಡ್ತಾ ಈ ಕಾರ್ಯಕ್ರಮ ನಾವು ಅದ್ದೂರಿಯಾಗಿ ನಮ್ಮ ನಂಗ್ಲಿಯಲ್ಲಿ ನಡ್ಸ್ಕೊಡ್ಬೇಕು ಅಂತ ತುಂಬಾ ನಾವು ಕಳಿಗಳಿ ಶುಭ ಕೋರ್ತಾ ಸಂಕೀರ್ತನ ಮಾತು ಹೇಳ್ಬೇಕಂತ ಅನ್ಕೊಂಡಿದ್ದೀನಿ. ಅದೇನು ಅಂದ್ರೆ ಇಡೀ ನಮ್ಮ ರಾಮ ಮಂದಿರನ ಕಟ್ಟಬೇಕು ಅಂತ ಎಷ್ಟೋ ಪುಣ್ಯಾತ್ಮರು, ಎಷ್ಟೋ ಭಗವಂತಕ್ಕೆ ಪಾದಕ್ಕೆ ಸೇರೋರು ಮತ್ತೆ ಅವರೆಲ್ಲ ಸೇರ್ಕೊಂಡು 500 ವರ್ಷಗಳಿಂದ ಈ ನಮ್ಮ ರಾಮ ಮಂದಿರನ ಕಟ್ಟಬೇಕು ಅಂತ ಕನಸು ಕಟ್ಟಿದ್ರು. ಆ ಕನಸನ್ನ ಇವತ್ತು ನೆರವೇರಿಸಿದ್ದಕ್ಕೆ ಕಾರಣ ಯಾರು ಅಂದ್ರೆ ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಮಾದರಿ ಆದಂತಹ ನಮ್ಮ ನರೇಂದ್ರ ಮೋದಿಜಿ ಅವರು. ಆ ನರೇಂದ್ರ ಮೋದಿಜಿ ಅವರು ಇವತ್ತು ನಮ್ಮ ಭಾರತ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ರು, ಒಂದು ಅಭಿವೃದ್ಧಿಯನ್ನು ತಂದುಕೊಟ್ರು, ಒಂದು ಮಾರ್ಗದರ್ಶನ ಕೊಟ್ರು. ಇವತ್ತು ಆರೋಗ್ಯ ನಮ್ಮ ಇಡೀ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ನಾವು ಜೀವಂತವಾಗಿ ನಾವು ಸುಖ, ಸಂತೋಷ, ಐಶ್ವರ್ಯ ಎಲ್ಲ ಅನುಭವಿಸ್ತಾ ಇದೀವಿ ಅಂದ್ರೆ ಇಡೀ ನಮ್ಮ ಮೋದಿಜಿ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ. ಆ ಆಶೀರ್ವಾದದೊಂದಿಗೆ ಇಡೀ ನಮ್ಮ ಭಾರತ ದೇಶದಲ್ಲಿರೋ ಜನ ಎಲ್ಲರೂ ನಮ್ಮ ಮೋದಿಜಿಯವರು ಇನ್ನೂ 1,000 ವರ್ಷಗಳ ಬಾಳ್ಬೇಕು ಅಂತ, ಅಷ್ಟ ಐಶ್ವರ್ಯ ಆಯುಸ್ಸು ಕೊಡ್ಬೇಕು ಅಂತ ಇಡೀ ನಮ್ಮ ಭಗವಂತನ, ಇಡೀ ನಮ್ಮ ದೇಶದಲ್ಲಿರೋ ಹಿಂದೂ ಬಾಂಧವರಿಗೆಲ್ಲ ನಾವು ಎಲ್ರಿಗೂ ಮನವಿ ಮಾಡ್ಕೊಂತ ನಮ್ಮ ಮೋದಿಜಿ ಅವ್ರಿಗೆ ಆಶೀರ್ವಾದವನ್ನು ಕೊಡಬೇಕು ಅಂತ ಇಡೀ ನಮ್ಮ ಕಳಕಳಿಯ ಪ್ರಾರ್ಥನೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಬಜರಂಗ ಬಲೆ. ಈ ನನ್ನ ಮಾತುಗಳನ್ನು ಮುಗಿಸೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಶ್ರೀರಾಮ್, ಜೈ ಜೈ ಶ್ರೀರಾಮ್,